ಫ್ರೆಂಡ್ಸ್, ವಿಡಿಯೋ ನೋಡೋಕ್ಕಿಂತ ಮುಂಚೆ ನೀವು ಇಷ್ಟಪಟ್ಟ ಹುಡುಗ ಆಗಿರಬಹುದು, ಇಲ್ಲ ಹುಡುಗಿ ಆಗಿರಬಹುದು, ನಿಮ್ಮ ಮಾತಿನಂತೆ ವಶ ಮಾಡಿಕೊಳ್ಳಲು ದೈವಶಕ್ತಿ ಇರುವ ಒಬ್ಬ ವಿಶೇಷ ಗುರೂಜಿ ಇದ್ದಾರೆ. ಡಿಸ್ಪ್ಲೇ ಆಗುತ್ತಿರುವ ನಂಬರ್ಗೆ ಕಾಲ್ ಮಾಡಿದ್ರೆ ನೀವು ಇಷ್ಟಪಟ್ಟವರನ್ನು ಕೊಳ್ಳೇಗಾಲದ ಮಾಂತ್ರಿಕ ಮಹಾವಿದ್ಯೆಗಳಿಂದ ವಶೀಕರಣ ಮಾಡಿಕೊಡುತ್ತಾರೆ. ಈಗಲೇ ಕರೆ ಮಾಡಿ ಗುರೂಜಿ ಹತ್ರ ಮಾತನಾಡಿ.
ನಮಸ್ಕಾರ ವೀಕ್ಷಕರೇ, ನಾನು ಇವತ್ತು ನಿಮಗೆ ತುಂಬ ಅತಿ ದೊಡ್ಡ ಮಂತ್ರವನ್ನು ತಂದಿದ್ದೇನೆ. ಅದು ವಶೀಕರಣ ಮಂತ್ರ. ಇದು ತುಂಬ ಪವರ್ಫುಲ್ ಹಾಗೂ ಶಕ್ತಿಶಾಲಿ ವಶೀಕರಣ ತಂತ್ರ. ನೀವು ಇಷ್ಟಪಟ್ಟ ಸ್ತ್ರೀ, ಪುರುಷ, ಪತಿ, ಪತ್ನಿ ಅಥವಾ ಗರ್ಲ್ ಫ್ರೆಂಡ್, ಬಾಯ್ ಫ್ರೆಂಡನ್ನು ಈ ತಂತ್ರದ ಮೂಲಕ ನಿಮ್ಮ ವಶ ಮಾಡಿಕೊಳ್ಳಬಹುದು. ಈ ತಂತ್ರದ ಮೂಲಕ ನಿಮ್ಮ ಇಚ್ಛೆ ಪೂರ್ತಿಯಾಗುತ್ತದೆ. ಬನ್ನಿ ವೀಕ್ಷಕರೇ, ಈ ತಂತ್ರ ಹೇಗೆ ಮಾಡುವುದು ಮತ್ತು ಯಾವ ಸಮಯದಲ್ಲಿ ಮಾಡಬೇಕು ಮತ್ತು ಯಾವ ರೀತಿಯಾಗಿ ಮಾಡಬೇಕು ಎಂದು ನೋಡೋಣ. ಈ ತಂತ್ರ ಮಾಡುವುದಕ್ಕೆ 2 ಬೆಳ್ಳುಳ್ಳಿಯ ಎಸಳು, 2 ಲವಂಗ ಮತ್ತು ಒಂದು ಕೆಂಪು ಮಾರ್ಕರ್ ಪೆನ್ ಬೇಕಾಗುತ್ತದೆ ಮತ್ತು ಒಂದು ಕೆಂಪು ದಾರ ಬೇಕಾಗುತ್ತದೆ. ಮೊದಲಿಗೆ ನೀವು ಏನು ಮಾಡಬೇಕು ಅಂದರೆ, ಒಂದು ಬೆಳ್ಳುಳ್ಳಿಯ ಎಸಳನ್ನು ತೆಗೆದುಕೊಳ್ಳಿ. ಆ ಬೆಳ್ಳುಳ್ಳಿಯ ಎಸಳಿನ ಮೇಲೆ ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರನ್ನು ಬರೆಯಿರಿ. ಉದಾಹರಣೆಗೆ ಅವರ ಹೆಸರು ಗೀತಾ ಆಗಿದ್ದಲ್ಲಿ ಗೀತಾ ಅಂತ ಬರೆದುಕೊಳ್ಳಿ. ನಂತರ ಮತ್ತೊಂದು ಬೆಳ್ಳುಳ್ಳಿಯ ಹೆಸಳನ್ನು ತೆಗೆದುಕೊಂಡು ನಿಮ್ಮ ಹೆಸರನ್ನು ಬರೆಯಬೇಕು. ಉದಾಹರಣೆಗೆ ನಿಮ್ಮ ಹೆಸರು ಸೋನು ಆಗಿದ್ದಲ್ಲಿ ಸೋನು ಅಂತ ಬರೆದುಕೊಳ್ಳಿ. ನಂತರ 2 ಲವಂಗವನ್ನು ತೆಗೆದುಕೊಂಡು 2 ಬೆಳ್ಳುಳ್ಳಿಗೂ ಚುಚ್ಚಬೇಕು. ನಾವು ವಿಡಿಯೋದಲ್ಲಿ ಹೇಗೆ ತೋರಿಸುತ್ತಿದ್ದೀವಿ ಅದೇ ರೀತಿಯಾಗಿ ಮಾಡಬೇಕು ವೀಕ್ಷಕರೇ. ಒಂದು ನಿಮ್ಮ ಹೆಸರಿನ ಮೇಲೆ ಚುಚ್ಚಬೇಕು, ಮತ್ತು ಇನ್ನೊಂದು ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರ ಹೆಸರಿನ ಮೇಲೆ ನೀವು ಚುಚ್ಚಬೇಕು ವೀಕ್ಷಕರೇ. ನಂತರ ಆ 2 ಬೆಳ್ಳುಳ್ಳಿಯನ್ನು ತೆಗೆದುಕೊಂಡು ಒಂದರ ಮೇಲೆ ಒಂದನ್ನು ಇಟ್ಟು ದಾರವನ್ನು ಬಳಸಿ ಕಟ್ಟಬೇಕು. ನಂತರ ನೀವು ಏನು ಮಾಡಬೇಕು ಅಂದರೆ ಒಂದು ಮಂತ್ರವನ್ನು ಹೇಳಬೇಕು. ಆ ಮಂತ್ರ ಯಾವುದು ಅಂದರೆ ಓಂ ರೀಂ ಕ್ರೀಂ ಧೂಮ್ ಶೂಂ ನಮೋ ನಮಃ. 2 ಬೆಳ್ಳುಳ್ಳಿಯನ್ನು ನಿಮ್ಮ ಎಡದಗೈಯಲ್ಲಿ ಹಿಡಿದುಕೊಂಡು ನಂತರ ಅದರ ಮೇಲೆ ನಿಮ್ಮ ಬಲದ ಕೈಯನ್ನು ಇಟ್ಟುಕೊಂಡು ನೀವು ಯಾರನ್ನು ವಶೀಕರಣ ಮಾಡಿಕೊಳ್ಳಬೇಕು ಅಂತ ಇರ್ತೀರಾ ಅವರನ್ನು ಮನಸ್ಸಿನಲ್ಲಿ ನೆನಪಿಸಿಕೊಂಡು ಈ ಮಂತ್ರವನ್ನು ಹೇಳಬೇಕು ವೀಕ್ಷಕರೇ. ಈ ಮಂತ್ರವನ್ನು 301 ಬಾರಿ ಹೇಳಬೇಕು ನೀವು. ನಂತರ ನೀವು ಆ ಬೆಳ್ಳುಳ್ಳಿಯನ್ನು ಏನು ಮಾಡಬೇಕು ಅಂದರೆ ನಿಮ್ಮ ಮನೆಯ ಹತ್ತಿರ ಇರುವ ಅರಳಿ ಮರದ ಹತ್ತಿರ ತೆಗೆದುಕೊಂಡು ಹೋಗಿ ಸ್ವಲ್ಪ ಮಣ್ಣನ್ನು ತೆಗೆದು ಆ ಬೆಳ್ಳುಳ್ಳಿಯನ್ನು ಮಣ್ಣಿನ ಒಳಗೆ ಹಾಕಿ ಮುಚ್ಚಬೇಕು. ಈ ರೀತಿ ಮಾಡುವುದರಿಂದ 3 ಅಥವಾ 4 ದಿನಗಳಲ್ಲಿ ನೀವು ಇಷ್ಟಪಟ್ಟ ಸ್ತ್ರೀ ಅಥವಾ ಪುರುಷ ನಿಮ್ಮ ಬಳಿ ಬಂದೇ ಬರುತ್ತಾರೆ. ಅವರಾಗಿ ಅವರೇ ನಿಮಗೆ ಕರೆ ಮಾಡುತ್ತಾರೆ.
ಆದರೆ ವೀಕ್ಷಕರೇ, ದಯವಿಟ್ಟು ಈ ತಂತ್ರವನ್ನು ಕೆಟ್ಟದ್ದಕ್ಕೆ ಬಳಸಬೇಡಿ. ಒಳ್ಳೆಯ ಉದ್ದೇಶದಿಂದ ಈ ತಂತ್ರವನ್ನು ಮಾಡಿ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಕಮೆಂಟ್ ಮಾಡಿ. ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ. ವಿಡಿಯೋ ನೋಡಿದ್ದಕ್ಕೆ ಧನ್ಯವಾದಗಳು.